Hi hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತಿನ ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಔಟ್ಸೈಡ್ ಹೋಗ್ತಾ ಇದ್ದೀವಿ. ಸೊ ತುಂಬ ದಿನ ಆದಮೇಲೆ ಇವಾಗ ಔಟ್ಸೈಡ್ಗೆ ಹೋಗ್ತಾ ಇದ್ದೀವಿ, ಅಂದರೆ ಸಿಟಿ ಕಡೆ ಆ ಕಡೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಟ್ರಾವೆಲ್ ಲಾಗೇ ಇರುತ್ತೆ. ಆದಷ್ಟು ಲಾಗ್ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ. ಸೊ ಬನ್ನಿ, ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಹಸ್ಬೆಂಡು ಪೆಟ್ರೋಲ್ ಹಾಕ್ಸೋಕ್ಕೆ ಹೋಗಿದ್ದಾರೆ ಕಾರ್ಗೆ. ಸೊ ಎಲ್ಲರೂ ರೆಡಿಯಾಗಿದ್ದೀವಿ. ನಮ್ಮಮ್ಮನೇ ಲೇಟು. ಬೇಗ ಬಾಮ್ಮ. ಸಂಪಿಗೆ ನೀರು ಬಿಟ್ಟಿದ್ವಿ ಫ್ರೆಂಡ್ಸ್. ಇವಾಗ ಅದು ಸಂಪಿಂದ ಹೊರಗಡೆ ಎಲ್ಲ ಬಂದು ಇಷ್ಟೆಲ್ಲ ನೀರಾಗ್ಬಿಟ್ಟಿದೆ. ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ಇವಾಗ ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮಮ್ಮದೇ ಲೇಟ್. ಸೊ ಬ್ಯಾಂಕಿಗೆ ಹೋಗ್ತಾ ಇದ್ದೀವಿ ನಾವು. ಅಮ್ಮದು ಸ್ವಲ್ಪ ವರ್ಕ್ ಇದೆ ಬ್ಯಾಂಕಲ್ಲಿ, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಟ್ರಾವೆಲ್ ಆಗಿಬಿಡುತ್ತೆ 3 ಅವರ್ಸ್ ಡ್ರೈವಿಂಗಲ್ಲಿ. ಕಾರಲ್ಲೇ ಕುತ್ಕೊಬೇಕು ಇವತ್ತು. ಇವಾಗ ಬಂತ ಕಾರು? ಸೊ ಬಂತಂತೆ. ನನ್ನ ಹಸ್ಬೆಂಡ್ ಇನ್ನೂ ರೆಡಿ ಆಗಿಲ್ವಾ ಅಂತ ಬೈತಾರೆ ಫ್ರೆಂಡ್ಸ್. ಬನ್ನಿ ಹೋಗೋಣ. ಇರ್ರಿ, ಅದು ಯಾಕ್ರಿ ಅಷ್ಟೊಂದು ಹಾರನ್ ಹಾಕ್ತೀರಾ? ಏ ಬಜ್ಜ, ನನಗೆ ಸೀಟು ಅಮ್ಮು, ನಾನೆಲ್ಲಿ ಕುತ್ಕೊಳ್ಳೋದು?
ಅಮ್ಮ ಬೇಡ.
ಹ್ಞೂ, ಬೆಳಿಗ್ಗೆ ಅಂದಲ್ಲ ಅಮ್ಮ ಬೇಕಾ ಬೇಡ ಅಂತ ಹೇಳ್ದಲ್ಲ. ಲೇ ಕಳ್ಳಿ, ನಾನು ಬರೋದು ಬೇಡವಾ?
ಒಂದ್ಸಲ ಬೀಗ
ಹ್ಞೂ, ನೀನು ದೊಡ್ಡ ಪಾಪು ಅಲ್ಲ, ಕಳ್ಳಿ ನೀನು.
ಬೀಗ ನೋಡೋ.
ಚಿಕ್ಕ ಪಾಪುನ ನೀನು.
ಸೊ ಫ್ರೆಂಡ್ಸ್, ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಇವಾಗ ನಾವು ಹೊರಡ್ತಾ ಇದ್ದೀವಿ ಮನೆಯಿಂದ. ನನ್ನ ಹಸ್ಬೆಂಡು ಕಾರ್ ಹತ್ತಿದ ತಕ್ಷಣ ಕಾರು ಆನ್ ಮಾಡ್ತಾರೋ ಇಲ್ಲೋ, ಫಸ್ಟು ಮೊಬೈಲ್ ತೆಗೆದು ಸಾಂಗ್ ಇಟ್ಬಿಡ್ತಾರೆ. ಸೊ ಮ್ಯೂಸಿಕ್ ಇಲ್ದಿರೋ ಪಾಪ ಡ್ರೈವಿಂಗ್ ಮಾಡೋಕ್ಕೆ ಬರಲ್ಲ ನನ್ನ ಹಸ್ಬೆಂಡ್ಗೆ. ಸೊ ನನಗೆ ಕಾಪಿರೈಟ್ ಆಗುತ್ತೆ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಪಾಪು ಎಷ್ಟು ಚೆನ್ನಾಗಿ ಹಾಯ್ ಮಾಡಿಕೊಂಡು ಮಾತಾಡ್ಕೊಂಡಿದ್ಲು. ಬಟ್ ನಾವು ಕೂಡ ಮ್ಯೂಸಿಕ್ನ ಎಂಜಾಯ್ ಮಾಡ್ತೀವಿ. ಒಳ್ಳೊಳ್ಳೆ ಹೊಸ ಹೊಸ ಸಾಂಗುಗಳನ್ನೆಲ್ಲ ನಾವು ಪ್ಲೇ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇಲ್ಲಿ ನನ್ನ ಹಸ್ಬೆಂಡು, ನಾವು 8 ಗಂಟೆಗಾಗೆ ಮನೆ ಬಿಟ್ವಿ. ಈಗ ಟಿಫನ್ ಮಾಡಿರಲಿಲ್ಲ ಮನೆಯಲ್ಲಿ. ಸೊ ಟಿಫನ್ ಮಾಡೋಣ ಅಂತ ಒಂದು 9:30ಯಲ್ಲಿ ಹಾಗೆ ಈಗ ಹೋಟ್ಲಿಗೆ ಹೋಗಿದ್ದಾರೆ ನೋಡಿ ಅಲ್ಲಿ. ಇದು ಫುಲ್ಲು ಬ್ಲರಾಗಿ ಕಾಣ್ತಾ ಇದೆ. ನಾನು ಫೋಕಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ಇವಾಗ ಫೋಕಸ್ ಆಯಿತು. ಸೊ ಹೋಟ್ಲಿಂದ ಇಡ್ಲಿ ಚಟ್ನಿ ತಂದಿದ್ದಾರೆ. ಸೊ ಅಪ್ಪ ಚಿತ್ರಾನ್ನ ತಿಂತೀನಿ ಅಂದರು. ನಾನು ಪಾಪುಗೋಸ್ಕರ ಇಡ್ಲಿ ಆರ್ಡ್ರ್ ಮಾಡಿದೆ. ನನ್ನ ಹಸ್ಬೆಂಡು ಸ್ವಲ್ಪ ಗ್ಯಾಸ್ಟ್ರಿಕ್ಕು ಅಂತಾಯಿದ್ರು. ಸೊ ಅವರು ಇಡ್ಲಿ ಸಾಕು ಅಂತಂದರು. ರೈಸ್ ಎಲ್ಲ ತಿನ್ನಲಿಲ್ಲ ಅವರು. ಸೊ ನಾನು ಪಾಪುಗೂ ಕೂಡ ಇಡ್ಲಿ ತಿನ್ನಿಸ್ದೆ. ಅವಳು ತಿಂತಾಯಿದ್ದಾಳೆ ನೋಡಿ.
ಕಾರಲ್ಲಿ ತಿಂತಾಯಿದ್ದೀವಿ. ಯಾಕೆ ಕಾರಲ್ಲಿ ತಿಂತಾಯಿದ್ದೀರಾ ಅಂತ ಅನ್ಕೊಬೋದು ನೀವು. ಆ ಹೋಟ್ಲ್ ಹತ್ರ, ಹೋಟ್ಲ್ ಒಳಗಡೆ ಕುತ್ಕೊಳ್ಳೋಕೆ ಜಾಗ ಇಲ್ಲ. ಹಾಗೆ ಅಪ್ಪನೂ ಕೂಡ ಇಳಿದು ಅಲ್ಲಿ ನಿಂತ್ಕೊಂಡು ತಿನ್ನೋಕ್ಕಾಗಲ್ಲ, ಅಪ್ಪಗೂ ಕೂಡ ಅಲ್ಲಿ ಕುತ್ಕೊಳ್ಳೋಕೆ ಜಾಗ ಇಲ್ವಲ್ಲ. ಅಮ್ಮನೂ ಕೂಡ ಬರಲ್ಲ ಅಂದರು. ಇನ್ನು ಮಗುನ ಇಟ್ಕೊಂಡು ಅಲ್ಲಿ ನಿಂತ್ಕೊಂಡು ತಿನ್ನೋದು ಕಷ್ಟ ಅಂತ ಅಂದ್ಬಿಟ್ಟು ಇಲ್ಲೇ ಕಾರಲ್ಲೇ ಪಾಪುನೂ ಕೂರಿಸ್ಕೊಂಡು ಇಲ್ಲೇ ತೊಗೊಂಡು ಬಂದು ತಿಂತಾಯಿದ್ದೀವಿ. ಇಡ್ಲಿ ಚಿತ್ರಾನ್ನ ತುಂಬ ಚೆನ್ನಾಗಿತ್ತು. ಹಾಗೆ ಬಜ್ಜಿ ಕೂಡ ತಂದಿದ್ದರು ನನ್ನ ಹಸ್ಬೆಂಡು, ಸಪ್ರೇಟಾಗಿ ಹಾಕ್ಸ್ಕೊಂಡು. ತುಂಬ ಚೆನ್ನಾಗಿದೆ ಟಿಫನ್ನು. ಅಂದರೆ 5 ಸ್ಟಾರ್ ಹೋಟ್ಲಲ್ಲೇ ತಿನ್ನಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ನನಗೆ ಎಲ್ಲಿ ಊಟ ಸಿಗುತ್ತೋ ಅಲ್ಲಿ ಸದ್ಯ ದೇವರು ಇಲ್ಲಿ ನನಗೆ ಕೊಟ್ಟಿದ್ದಾನಲ್ಲ ಒಂದು ಹೊತ್ತು ಊಟ ಮಾಡೋಕ್ಕೆ ಅಂತ ಖುಷಿಯಿಂದ ತಿಂತೀನಿ. ಸೊ ನನಗೆ ಯಾವ ಹೋಟ್ಲಾದ್ರೂ ಪರವಾಗಿಲ್ಲ, ಬಟ್ ಏನು ಅಂತಂದರೆ ಸ್ವಲ್ಪ ತಿನ್ನೋ ಥರ ಇದ್ದರೆ ಸಾಕು. ಇದು ತುಂಬ ಚೆನ್ನಾಗಿತ್ತು. 5 ಸ್ಟಾರ್ ಹೋಟ್ಲಲ್ಲೇ ತಿಂದ್ರೇ ಒಂದು ಲೆವೆಲು, ಆ ಥರ ಎಲ್ಲ ನಾನು ಏನು ಥಿಂಕ್ ಮಾಡಲ್ಲ. ಅಂದರೆ 5 ಸ್ಟಾರ್ ಹೋಟ್ಲಲ್ಲಿ ತಿಂದರೆ ಏನಾಗುತ್ತೆ ಗೊತ್ತಾ, ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ಅವರು ಕರೆಂಟ್ ಬಿಲ್ಲು, ಬಾಡಿಗೆ ಅದೆಲ್ಲ ಕಟ್ಕೊತಾರೆ. ಆದರೆ ನಾವು ಈ ಥರ ಕಷ್ಟಪಟ್ಟು ಒಂದು ಅಂಗಡಿ ಇಟ್ಟು ಒಂದು ಹೋಟೆಲ್ ನಡೆಸ್ತಿರ್ತಾರಲ್ಲ, ಅಲ್ಲೋಗಿ ಊಟ ಮಾಡೋದ್ರಿಂದ ಅವ್ರಿಗೂ ಒಂದೊತ್ತು ಊಟ ಆಗುತ್ತೆ, ನಮಗೂ ಒಂದೊತ್ತು ಊಟ ಆಗುತ್ತೆ. ಹಂಗಂತ ನಾನು 5 ಸ್ಟಾರ್ ಹೋಟ್ಲಲ್ಲಿ ತಿನ್ನೋದೇ ಇಲ್ಲ ಅಂತ ಅಂದ್ಕೋಬೇಡಿ. ಆ ಟೈಮ್ ಬಂದಾಗ ಅಲ್ಲೂ ತಿನ್ನೋಕೆ ರೆಡಿ ಇರಬೇಕು. ಇಲ್ಲಿ ಈ ಟೈಮಲ್ಲಿ ಹಿಂಗೆ ಅಂದರೆ ಯಾವ ಟೈಮಲ್ಲಿ ನಾವು ಎಲ್ಲಿ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊತಾ ಹೋಗಬೇಕು. ಸೊ ನಾನು ಹಾಗೆ ಅಂದ್ಕೊಂಡು ಯಾವ ಹೋಟ್ಲಲ್ಲಾದರೂ ಪರವಾಗಿಲ್ಲ, ಒಂದು ಸ್ವಲ್ಪ ನೀಟಾಗಿ ಕ್ಲೀನಾಗಿತ್ತು ಅಂದರೆ ನಾನು ಊಟ ಮಾಡಿಬಿಡ್ತೀನಿ. ಈಗ ಕೋತಿ ಬಂದಿತ್ತು ನೋಡಿ. ಕೋತಿಗೆ ನಾವು ಮನೇಲಿ ಎಷ್ಟು ಬಾಳೆಹಣ್ಣಿತ್ತು ಗೊತ್ತಾ, ನಾವು ತೊಗೊಂಬರ್ಬೇಕಿತ್ತು, ಕೋತಿ ಕೊಡ್ಬೋದಿತ್ತು ಅಂತ ಅಂದ್ಕೊಂಡ್ವಿ. ಅವ್ರು ಯಾರೋ ಸಾಕಿದ್ದಾರೆ ಕೋತಿನ, ಅವರು ಇದು ನಮ್ಮ ಹತ್ರ ಅಮೌಂಟ್ ಕೇಳೋಕೆ ಬಂದರು. ಸೊ ನನ್ನ ಹಸ್ಬೆಂಡ್ 10 ರೂಪಾಯಿ ಕೊಟ್ಟರು. ಬಾಳೆಹಣ್ಣು ಕೊಟ್ಟಿದ್ದಿದ್ರೆ ಕೋತಿಗೆ ಚೆನ್ನಾಗಿರ್ತಾಯಿತ್ತು. ಸೊ ನೋಡಿ, ಮುಂದೆ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಾದರೆ ಎಷ್ಟು ಚೆನ್ನಾಗಿರುತ್ತಲ್ವ. ನಾನು ಮನೇಲಿ ಬಾಳೆಹಣ್ಣು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಅಯ್ಯೇ ಇನ್ಯಾರೂ ತಿನ್ನಲ್ಲ ಬಿಡು ಅಂತ ಅಂದ್ಬಿಟ್ಟು ಹಂಗೆ ಇಟ್ಬಿಟ್ಟೆ. ಸೊ ಬಾಳೆಹಣ್ಣು ತೊಗೊಂಡಿದ್ರೆ ಚೆನ್ನಾಗಿರ್ತಾಯಿತ್ತು. ಬಾಳೆಹಣ್ಣು ಬಿಟ್ಟು ನಾನು ಇದು ತೊಗೊಂಡೆ, ಆರೆಂಜ್ ತೊಗೊಂಡೆ, ಪಾಪುಗೆ ತಿನ್ಸೋಣ ಅಂತ. ಆಮೇಲೆ ನನ್ನ ಮಗಳು ಏನು ಮ್ಯೂಸಿಕ್ಗೋಸ್ಕರ ಏನು ಮ್ಯೂಸಿಕ್ ಕೇಳ್ತಾ ಹೆಂಗೆ ಕಾಲು ಅಲ್ಲಾಡಿಸ್ತಾ ಇದ್ಲು ಅಂದರೆ, ಅವಳು ಮ್ಯೂಸಿಕ್ ಎಂಜಾಯ್ ಮಾಡ್ಕೊಂಡು ಕಾರಲ್ಲಿ ಬರ್ತಾಯಿದ್ದಾಳೆ ನನ್ನ ಮಗಳು. ಸೊ ಕಿಟಕಿ ಕಡೆ ಅವಳನ್ನ ಕೂರಿಸಿರೋದಕ್ಕೆ ಹೊರಗಡೆ ನೋಡಿಕೊಂಡು ಅವಳದೇ ಲೋಕದಲ್ಲಿ ಎಂಜಾಯ್ ಮಾಡಿಕೊಂಡು ಬರ್ತಾಯಿದ್ದಾಳೆ. ಆರೆಂಜ್ ತಿನ್ನು ಅಂದರೆ ಮಾತ್ರ ತಿಂತಾಯಿಲ್ಲ, ಕೈಯಲ್ಲಿ ಮಾತ್ರ ಇಟ್ಕೊಂಡು ಚೆನ್ನಾಗಿ ಆಟ ಆಡ್ತಾಯಿದ್ದಾಳೆ. ಅದನ್ನು ಬಾಲ್ ಅಂದ್ಕೊಂಬಿಟ್ಟಿದ್ದಾಳೆ, ಅದರಲ್ಲಿ ಆಟ ಆಡ್ತಾಯಿದ್ದಾಳೆ. ಸೊ ಹಣ್ಣುಗಳು ಒಂದು ಸ್ವಲ್ಪ ತಂದಿದ್ದೀವಿ, ಬಾಳೆಹಣ್ಣು ಬಿಟ್ಟು ಆರೆಂಜು ಅದೊಂದು ತಂದಿದ್ದೀವಿ. ಮತ್ತು ಪಾಪುಗೆ ಅವಳಿಗೆ ಹಾಲು ಹಾಲು ಅಂತಲೇ ಇರ್ತಾಳೆ ಫೀಡಿಂಗ್ ಬಾಟ್ಲಲ್ಲಿ. ಅದಕ್ಕೆ ಒಂದು ಸರಿ ಹಾಲು ಕಾಯಿಸ್ಕೊಂಡು ಫೀಡಿಂಗ್ ಬಾಟ್ಲಲ್ಲೇ ಹಾಲು ಹಾಕ್ಕೊಂಡು ಬಂದಿದ್ದೀನಿ. ಮತ್ತೆ ಹಾಲು ಖಾಲಿ ಆಯ್ತು ಅಂದರೆ ಮತ್ತೆ ಕೇಳ್ತಾಳೆ ಅವಳು, ಬಿಡೋದಿಲ್ಲ. ಅವಾಗ ಬಾದಾಮಿ ಹಾಲು ಫೀಡಿಂಗ್ ಬಾಟ್ಲಲ್ಲಿ ಹಾಕ್ಬಿಟ್ಟು ಅವಳಿಗೆ ಹಂಗೆ ಹಾಲು ಕುಡಿ ಅಂತ ಕುಡಿಸೋದು. ಅದೇನೋ ಹಾಲು ಕುಡಿಯೋದೇ ಬಿಡ್ತಾಯಿಲ್ಲ ನನ್ನ ಮಗಳು. ಹಾಗೆ ಊಟನೂ ಕೂಡ ಮಾಡ್ತಾಳೆ. ಇಡ್ಲಿ ಎಲ್ಲ ತಿಂದ್ಲಲ್ಲ ಇವಾಗ. ಹಾಗೆ ನಾವು ಟೋಲ್ ಹತ್ರ ಬಂದ್ವಿ. ಅಲ್ಲಿ ಇದು ಚೇಪೆಕಾಯಿ ಎಲ್ಲ ಫ್ರೆಶ್ ಆಗಿರೋದು ಆಗ್ತಾನೆ ಮರದಿಂದ ಕಿತ್ಕೊಂಡು ಬಂದಿರೋ ಚೇಪೆಕಾಯಿನೆಲ್ಲ ಮಾರ್ತಾರೆ ಒಂದು ಬುಟ್ಟಿಯಲ್ಲಿ ಇಟ್ಕೊಂಡು. 100 ರೂಪಾಯಿಗೆ ಒಂದು 20 ಚೇಪೆಕಾಯಿ ದೊಡ್ಡ ದೊಡ್ಡ ಒಳ್ಳೆ ಸೈಜಲ್ಲಿರೋದು ಕೊಟ್ಬಿಟ್ರು. ಚೆನ್ನಾಗಿತ್ತು. ನಾವು ಒಂದು ಸ್ವಲ್ಪ ಹಣ್ಣಾಗಿರೋದು ಒಂದು ಸ್ವಲ್ಪ ಕಾಯಾಗಿರೋದು ತಗೊಂಡ್ವಿ. ಮೀನ್ಸ್ ಚೆನ್ನಾಗಿರುತ್ತೆ ಟ್ರಾವೆಲ್ ಮಾಡುವಾಗ ಹಣ್ಣುಗಳೆಲ್ಲ ತಿನ್ನೋಕ್ಕೆ.
ಮಾಮಿ ದೊಡ್ಡ ಮಾಮಿ ಕೊಡು.
ಹ್ಮ್.
ದೊಡ್ಡ ಮಾಮಿ.
ದೊಡ್ಡ ಮಾಮಿ.
ದೊಡ್ಡ.
ನೋಡಲ್ಲಿ ಅಮ್ಮ ಓದಿದ ಸ್ಕೂಲು.
ನೋಡು, ನಾವು ಓದಿದ ಸ್ಕೂಲು, ಅಮ್ಮ ಓದಿದ ಸ್ಕೂಲು ನೋಡ್ದಾ ಸ್ಕೂಲು
ನೀನು ಸ್ಕೂಲ್ಗೆ ಹೋಗ್ತಿಲ್ಲ, ಹಂಗೆ ಮಮ್ಮಿ ಹೋಗಿದ್ದು ಸ್ಕೂಲ್.
ಎಷ್ಟು ಚೇಂಜ್ ಆಗ್ಬಿಟ್ಟಿದೆ ಅಲ್ವಾ?
ಮಾಮಿ, ದೊಡ್ಡ ಮಾಮಿ ಕೊಟ್ಟು ಮಾಮಿ.
ಸೊ ಫ್ರೆಂಡ್ಸ್, ಇವಾಗ ನಾವು ಪಿಜ್ಜಾ ಹಟ್ಟಿಗೆ ಬಂದಿದ್ದೀವಿ. ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಬ್ಯಾಂಕ್ ಎದುರುಗಡೆನೇ ಡಾಮಿನೋಸ್ ಇತ್ತು. ಅದು ನೋಡಿದ ತಕ್ಷಣ ಹೋಗೋಣ ರೀ ಅಂತ ಹೇಳಿದೆ ನನ್ನ ಹಸ್ಬೆಂಡ್ಗೆ. ಸರಿ ಅವರು ಹೋಗೋಣ ಅಂತ ಅಂದ್ಬಿಟ್ಟು, ಸೊ ಪನ್ನೀರ್ದು ಎಲ್ಲ ಮಿಕ್ಸಡ್ ಪಿಜ್ಜಾ ಆರ್ಡ್ರ್ ಮಾಡಿದ್ವಿ. ಪಿಜ್ಜಾ ಮಾತ್ರ ತುಂಬ ಚೆನ್ನಾಗಿತ್ತು. ತಿನ್ನಬಾರ್ದು ತಿನ್ನಬಾರ್ದು ಅಂದ್ಕೊತೀನಿ, ಬಟ್ ನನಗದೇನೋ ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೋಗಿ ತಿಂದ್ಬಿಡ್ತೀವಿ. ನಮ್ಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಗೊತ್ತಿದ್ರೂ ಕೂಡ ಯಾವತ್ತೋ ಹೊರಗಡೆ ಬರೋದಲ್ವ ಅಂತ ತಿಂದ್ಬಿಡ್ತೀವಿ. ಸೊ ಅಷ್ಟೇ, ಮಧ್ಯಾಹ್ನ ಊಟ ಇನ್ನೆಲ್ಲೂ ಮಾಡಲಿಲ್ಲ, ಪಿಜ್ಜಾನೇ ಲೋಡ್ ಆಗೋಗ್ಬಿಡ್ತು. ಆಮೇಲೆ ಒಂದು 5 ಗಂಟೆಲಿ ಹಾಕಿ ಮಸಾಲೆ ಪುರಿ ತಿಂದ್ಕೊಂಡು ಚಿಂತಾಮಣಿಯಲ್ಲಿ ಆಮೇಲೆ ಮನೆಗೆ ಹೊರಟು ಬಂದ್ಬಿಟ್ವಿ. ಸೊ ಇವಾಗ ಅಂತೀವಿ ಇನ್ನೇನು ಹತ್ರ ಮನೆಗೆ ಬಂದುಬಿಟ್ವಿ. ಮನೆಗೆ ಬರೋಷ್ಟೊತ್ತಲ್ಲಿ 8 ಗಂಟೆ ಆಯಿತು. ಬೆಳಗ್ಗೆ 8 ಗಂಟೆಗೆ ಬಿಟ್ಟಿದ್ದಕ್ಕೆ ರಾತ್ರಿ 8 ಗಂಟೆಗೆ ಬಂದಿದ್ದೀವಿ. ಮನೆಗೆ ಬಂದಮೇಲೆ ಚಪಾತಿ ಮತ್ತು ಟೊಮೊಟೊ ಚಟ್ನಿ ಮಾಡಿಕೊಂಡು TV ನೋಡ್ಕೊಂಡು ತಿಂದ್ವಿ. ಫ್ರೆಂಡ್ಸ್, ಇಲ್ಲಿಗೆ ಇಷ್ಟೇ ಈ ಲಾಗು. ಈ ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.